ಹಲೋ, ನಮಸ್ಕಾರ ಎಲ್ರಿಗೂ, welcome to my YouTube channel. Sunday ಬೆಳಿಗ್ಗೆ ಶುರು ಮಾಡಿದ್ದೆ ವಿಡಿಯೋ ಮಾಡೋದಿಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಇವತ್ತು ಮೊನ್ನೆ ಸಂಡೇ ಮಾಡಿದಂಥ ವಿಡಿಯೋನ ಇವತ್ತು ಫ್ರೈಡೆ, ಶುಕ್ರವಾರ ಇವತ್ತು. ಸೊ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಂದು 2 ದಿನದ ಲಾಗ್ ಒಟ್ಟಿಗೆ ಸೇರಿಸಿ ಹಾಕ್ತಾ ಇದ್ದೀನಿ. ಟೈಮೇ ಸಿಗ್ತಾ ಇರಲಿಲ್ಲ ನನಗೆ, ವಿಡಿಯೋ ಮಾಡೋದಕ್ಕೂ ಟೈಮ್ ಸಿಗ್ತಾ ಇರಲಿಲ್ಲ, ಹಾಗೆ ಎಡಿಟ್ ಮಾಡೋದಕ್ಕೂ ಟೈಮ್ ಸಿಗ್ತಾ ಇರಲಿಲ್ಲ. ಈ ನಡುವೆ ಈ ಥರ ಆಗ್ತಾ ಇತ್ತು, ಏನಂತ ಗೊತ್ತಿಲ್ಲ, ಮನೆ ಕೆಲಸನೇ ಮುಗಿತಾ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿಯಾಗಿದ್ದೆ. ಹಾಗಾಗಿ ಲಾಗ್ಸ್ ಎಲ್ಲ ಸ್ವಲ್ಪ ಲೇಟ್ ಲೇಟ್ ಆಗಿ ಬರ್ತಾ ಇದೆ. ಇದು ಸಂಡೇ ಬೆಳಿಗ್ಗೆ ಮಾಡಿದ್ನ ನಂತರ ಒಂದೆರಡು ದಿನ ಲಾಗೇ ಮಾಡ್ಲಿಕ್ಕೆ ಆಗ್ಲಿಲ್ಲ. ಮತ್ತೆ ವಾಪಸ್ ನಾನು ಒಂದಿನ ಲಾಗ್ ಮಾಡಿದೆ. ಅದೆರಡು ದಿನದ ಲಾಗ್ನ ಸೇರಿಸ್ಬಿಟ್ಟು ಇವತ್ತು ಫೈನಲಿ ಇವತ್ತೊಂದು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ಅನ್ನ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಕುಚ್ಚಲಕ್ಕಿನ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದೀನಿ. ನಾವು ಜಾಸ್ತಿ ಈ ಥರ ಕಜೆ ಅಕ್ಕಿ ಅಂತ ಬರುತ್ತಲ್ವಾ, ಇದನ್ನೇ ಊಟ ಮಾಡೋದು. ಇನ್ನೊಂದು ವೈಟಲ್ಲಿ ಬರುತ್ತೆ, ಸೊ ಅದು ಕಡಿಮೆ ತರೋದು ನಾವು. ಈ ಶಾವಿಗೆ ಎಲ್ಲ ಮಾಡ್ತೀವಿ, ಸೇಮೆ ದಡ್ಡಿ ಅಂತ ಹೇಳ್ತೀವಿ ತುಳುವಿನಲ್ಲಿ. ಸೊ ಅದಕ್ಕೆ ಬೇಕಾದ್ರೆ ತಂದಿರ್ತೀವಿ, ಬಿಟ್ರೆ ನಾವು ಊಟ ಎಲ್ಲ ಮಾಡೋದು ಇದು ಕಜೆ ಅಕ್ಕಿ ಅಂತ ಬರುತ್ತಲ್ವಾ, ಅದನ್ನೇ ಜಾಸ್ತಿಯಾಗಿ ಊಟ ಮಾಡೋದು. ಐಸ್ ಕ್ರೀಮ್ ಇತ್ತು ಮನೆಯಲ್ಲಿ, ಗಡ್ಬಡಿತ್ತು. ಸೊ ಅದಕ್ಕೆ ಕೇಕ್ ಕೂಡ ತಂದಿದ್ರು. ಯಾವಾಗ್ಲೂ ಈ ತರ ಐಸ್ ಕ್ರೀಮ್ಗೆ ಕೇಕ್ ಹಾಕಿ ತಿನ್ನೋದಂತ ಹೇಳಿದ್ರೆ ಸಖತ್ ಇಷ್ಟ ನನಗೆ. ನಾನು ರೆಸ್ಟೋರೆಂಟಿಗೆ ಹೋದಾಗ್ಲೂ ಅಷ್ಟೇನೆ ಬೇರೆ ತರದ ತಿಂಡಿಗಳನ್ನೆಲ್ಲ ತಿನ್ನೋದು ತುಂಬಾನೇ ರೇರ್. ಐಸ್ ಕ್ರೀಮ್ ಜಾಸ್ತಿ ತಿಂತೀನಿ. ಐಸ್ ಕ್ರೀಮ್ ಅಂತ ಹೇಳಿದ್ರೆ ತುಂಬಾ ಇಷ್ಟ ನನಗೆ. ಯಾವುದೇ ರೆಸ್ಟೋರೆಂಟಿಗೆ ಹೋಗ್ಲಿ, ಯಾವುದೇ ಟೈಮ್ಗೆ ಹೋಗ್ಲಿ, ಅಲ್ಲಿ ತಿನ್ನೋದು ನಾನು ಐಸ್ ಕ್ರೀಮೇ. ಐಸ್ ಕ್ರೀಮ್ನ ತಿಂದ್ಬಿಟ್ಟು ಹೊಟ್ಟೆ ತುಂಬಿಸ್ಕೋತೀನಿ. ಬಿಟ್ರೆ ಊಟ ಮಾಡೋದಿರ್ಬೋದು, ಬೇರೆ ಥರ ತಿಂಡಿಗಳು ಅದು ಇದೆಲ್ಲ ತುಂಬಾ ಕಡಿಮೆ ತಿನ್ನೋದು ನಾನು. ಐಸ್ ಕ್ರೀಮ್ ಒಂದಿದ್ರೆ ಸಾಕಾಗತ್ತೆ ನನಗೆ. ಅಲ್ಲಿ ಕೂಡ ಅಷ್ಟೇನೆ ಕೇಕ್, ಐಸ್ ಕ್ರೀಮ್ ಇದ್ದು ಕೇಕ್ ನಾನು ಜೊತೆಯಲ್ಲೇ ಆರ್ಡರ್ ಮಾಡಿಬಿಟ್ಟು ತಿಂತೀನಿ. ಸೊ ಐಡಿಯಲ್ ಇದ್ದು ನನಗೆ ತುಂಬ ಇಷ್ಟ, ಐಡಿಯಲ್ ಬ್ರ್ಯಾಂಡ್ ಇದ್ದು. ಆಮೇಲೆ ಹ್ಯಾಂಗೋ ಐಸ್ ಕ್ರೀಮ್ ಕೂಡ ಚೆನ್ನಾಗಿರತ್ತೆ. ಇವತ್ತು ನಮ್ಮ ಆದ್ವಿಗೇನೋ ಒಂದು ಸ್ಪೆಷಲ್ ಆಸೆ ಅಂತ ಹೇಳ್ಬೋದು ಮನಸ್ಸಲ್ಲಿ. ತಲೆನ ನಡು ಬೈತಲೆ ಬಿಟ್ಟು ಹಾಕ್ಬಿಟ್ಟು ಆ ಸೈಡ್ ಈ ಸೈಡ್ ಸ್ವಲ್ಪ ಪಾರ್ಟಿಷನ್ ಮಾಡಿಬಿಟ್ಟು ಅದನ್ನ ನೇಯ್ದು ಜುಟ್ಟು ಕಟ್ಟಿ ಅಂತ ಹೇಳ್ತಾ ಇದ್ಲು. ಸೊ ಹಾಗೆ ಈ ತರ ಹೇಳಲ್ಲ ಅವಳು, ಇವತ್ತು ಯಾಕೋ ಆ ತರ ಕಟ್ಟಿ ಅಮ್ಮ ಅಂತ ಹೇಳ್ತಾ ಇದ್ಲು. ಬೆಳಗ್ಗೆ ಶುರು ಮಾಡಿದ್ಲು ಇದೇ ತರ, ಇವತ್ತು ನನ್ಗೆ ಹೇರ್ ಸ್ಟೈಲ್ ಮಾಡಿ ಅಂತ ಅಂದ್ಬಿಟ್ಟು. ಸೊ ಅವಳ ಆಸೆ ಅಂತ ಅಂದ್ಬಿಟ್ಟು ಈ ತರ ಕಟ್ಟಿದೀನಿ. ಅದು ರೀಸೆಂಟ್ ಆಗಿ ಹೇರ್ ಕಟ್ಟಿಂಗ್ ಮಾಡಿಸಿದ್ದೆ, ಸ್ವಲ್ಪ ಕಷ್ಟ ಆಯ್ತು ಕಟ್ಟೋದಿಕ್ಕೆ. ಹಾಗೆ ಇವತ್ತೊಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ, ಚಿಕನ್ ಗ್ರೇವಿದು. ಈ ರೆಸಿಪಿಗೆ ಇಲ್ಲಿ ಒಂದು 30 ಬ್ಯಾಡಗಿ ಮೆಣಸು ತಗೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಗಡ್ಡೆ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿನ ಈ ತರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೆಟೊ, ಆಮೇಲೆ ಒಂದು ಗೆಡ್ಡೆ ಈರುಳ್ಳಿ, ಇದನ್ನ ಎರಡನ್ನ ಕೂಡ ಪ್ಯೂರಿ ಮಾಡ್ಕೊಂಡು ಒಂದು ಬೌಲ್ಗೆ ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಬೇರೆ ತರ ಮಾಡೋಣ, ಯಾವಾಗ್ಲೂ ಒಂದೇ ತರ ಮಾಡ್ತೀನಿ ಚಿಕನ್ ಗ್ರೇವಿ. ಇವತ್ತು ಸ್ವಲ್ಪ ಚೇಂಜಸ್ ಇರ್ಲಿ ಅಂತ ಅಂದ್ಬಿಟ್ಟು ಬೇರೆ ತರ ಮಾಡ್ತಾ ಇದ್ದೀನಿ.
ಹಾಗೆ ಮೆಣಸು ತಗೊಂಡಿದ್ದೆ ಅಲ್ವಾ, ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಹಾಗೆ ಎತ್ತಿಟ್ಕೊಂಡಿದ್ದೆ. ಸೊ ಅದನ್ನು ಇವಾಗ ಒಂದು ಬಾಣಲೆಗೆ ಹಾಕಿ ಸ್ವಲ್ಪ ಇದನ್ನು ರೋಸ್ಟ್ ಮಾಡ್ತಾ ಇದ್ದೀನಿ. ಮೆಣಸನ್ನು ಯಾವಾಗಲೂ ಅಷ್ಟೇ ಚೆನ್ನಾಗಿ ನೀರಲ್ಲಿ ತೊಳೆದೇ ಆಮೇಲೆ ನಾವು ಈ ಥರ ಯೂಸ್ ಮಾಡ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ತುಂಬ ಧೂಳಿರುತ್ತೆ ಮೆಣಸಲ್ಲಿ, ಗೊತ್ತಾಗಲ್ಲ, ಕಣ್ಣಿಗೆ ಕಾಣಲ್ಲ ನಮಗೆ. ವಾಶ್ ಮಾಡಿದಾಗಲೇ ಗೊತ್ತಾಗೋದು ಎಷ್ಟು ಧೂಳಿರುತ್ತೆ ಅದರಲ್ಲಿ ಅಂತ ಅಂದ್ಬಿಟ್ಟು. ಸೊ ಇದಕ್ಕೆ ಒಂದು 4 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕಾಳು, ಆಮೇಲೆ 1.5 ಟೇಬಲ್ ಸ್ಪೂನಷ್ಟು ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಸಾಸಿವೆ, 1 ಟೀ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕಿ ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಆಯಿಲ್ ಬೇಕಿದ್ರೆ ಹಾಕೋಬಹುದು, ಡ್ರೈ ರೋಸ್ಟ್ ಕೂಡ ಮಾಡ್ಕೋಬಹುದು, ತೊಂದರೆ ಇಲ್ಲ. ನಂತರ ಒಂದು ಇಡೀ ತೆಂಗಿನಕಾಯಿಯ ಅರ್ಧ ಭಾಗ ತೆಂಗಿನಕಾಯಿನ ತಗೊಂಡು ಈ ತರ ತುರ್ಕೊಂಡು ಸ್ವಲ್ಪ ತುಪ್ಪ ಹಾಕೊಂಡ್ಬಿಟ್ಟು ಇದನ್ನ ಚೆನ್ನಾಗಿ ಒಂಥರ ಏನೋ ಬ್ರೌನ್ ಕಲರ್ ಬರೋ ತನಕ ಇದನ್ನ ಡ್ರೈ ರೋಸ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗತ್ತೆ ಇದನ್ನ. ಅಂದ್ರೆ ಈ ತರ ತೆಂಗಿನಕಾಯಿನ ಹುರ್ಕೊಂಡು ಪೇಸ್ಟ್ ಮಾಡಿ ಹಾಕಿದ್ರೆ ಗ್ರೇವಿಗೆ ಒಂಥರ ಏನೋ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಎರಡು ತರದ ಮಸಾಲೆ ಅಂದ್ರೆ ರೆಡಿ ಮಾಡ್ತಾ ಇದ್ದೀನಿ. ಒಂದು ತೆಂಗಿನ ತುರಿದ್ದು, ಇನ್ನೊಂದು ಆಲ್ರೆಡಿ ಮೆಣಸೆಲ್ಲ ಹುರ್ಕೊಂಡಿದ್ದೆ ಅಲ್ವಾ ಅದರದ್ದು ಸಪ್ರೇಟ್ ಸಪ್ರೇಟ್ ಆಗಿ ಮಸಾಲೆ ರುಬ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಇವಾಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ ಸ್ವಲ್ಪ ತೆಂಗಿನೆಣ್ಣೆ, ಹಾಗೆ ಸ್ವಲ್ಪ ಕರಿಬೇವು, ಆಮೇಲೆ ಬೆಳ್ಳುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ಕಟ್ ಮಾಡಿ ಇಟ್ಟಂತಹ ಈರುಳ್ಳಿನ ಹಾಕಿ, ಈರುಳ್ಳಿ ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಬರುತ್ತಲ್ವ ಆ ಟೈಮಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು. ಹಾಗೆ ಏನೋ ಟೊಮೆಟೊ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀವಲ್ವ ಅದನ್ನು ಕೂಡ ಹಾಕೋಬೇಕು. ಹಾಕೊಂಡ್ಬಿಟ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿ ಕ್ಲೀನ್ ಮಾಡಿ ಇಟ್ಟಂತಹ ಚಿಕನ್ ಪೀಸ್ಗಳನ್ನು ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪೌಡರ್, ಆಮೇಲೆ ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು 15 ಮಿನಿಟ್ಸ್ ಇದು ಹಾಗೆ ಬೇಯೋದಕ್ಕೆ ಬಿಡಬೇಕು. ಇನ್ನು ಚಿಕನ್ ಚೆನ್ನಾಗಿ ಬೇಯಬೇಕು. ಯಾವಾಗಲೂ ಅಷ್ಟೇನೆ ಚಿಕನ್ ಮಾಡ್ತಾ ಇದ್ದೀವಿ ಮನೇಲಿ ಅಂತಂದ್ರೆ ಅರ್ಧಂಬರ್ಧ ಬೇಯಿಸ್ಕೊಂಡು ತಿನ್ನೋದಕ್ಕೆ ಹೋಗಬೇಡಿ, ಮಕ್ಕಳಿಗೆ ಕೂಡ ಕೊಡಬೇಡಿ. ಚೆನ್ನಾಗಿ ಬೇಯಿಸ್ಕೊಂಡೇ ಮಾಡ್ಕೋಬೇಕಾಗತ್ತೆ. ಅಂದ್ರೆ ತುಂಬಾ ಒಳ್ಳೇದು, ಚೆನ್ನಾಗಿ ಬೇಯಿಸಿ ತಿಂದ್ರೆ ಒಳ್ಳೇದು ಚಿಕನ್. ಈಗ ಬೆಂದಿರೋ ಚಿಕನ್ಗೆ ನಾನು ಆಲ್ರೆಡಿ ಮಾಡಿಟ್ಕೊಂಡಿದ್ದೆ ಅಲ್ವಾ ಮಸಾಲೆ, ಹುಳಿಮೆಣಸು ಬೇರೆ, ತೆಂಗಿನಕಾಯಿ ಪೇಸ್ಟ್ ಬೇರೆ. ಸೊ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 15 ಮಿನಿಟ್ಸ್ ವಾಪಸ್ ಇದನ್ನು ಚೆನ್ನಾಗಿ ಕುದಿಸಿದ್ರೆ, ಫೈನಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ನಮ್ಮದು ಏನೋ ಟೇಸ್ಟಿ ಆದಂತಹ ಒಂದು ಚಿಕನ್ ಗ್ರೇವಿ ರೆಡಿಯಾಗಿರುತ್ತೆ. ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ, ಅನ್ನ ಜೊತೆಗೆ ಚೆನ್ನಾಗಿರುತ್ತೆ, ದೋಸೆ, ರೊಟ್ಟಿ ಯಾವುದ್ರ ಜೊತೆಗೆ ಕೂಡ ಕಾಂಬಿನೇಷನ್ ಆಗಿ ಇದನ್ನು ಮಾಡ್ಕೊಂಡು ತಿನ್ಬೋದು. ನಂತರ ಇದು ಬುಧವಾರ ಬೆಳಿಗ್ಗೆ ಲಾಗ್ನ ವಾಪಸ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೋಮವಾರ ಆಮೇಲೆ ಮಂಗಳವಾರ ನನಗೆ ಲಾಗ್ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ಬುಧವಾರ ಬೆಳಿಗ್ಗೆಯಿಂದ ವಾಪಸ್ ಶುರು ಮಾಡ್ಕೊಂಡಿದ್ದೀನಿ. ಪಲಾವ್ ಮಾಡ್ತಾ ಇದ್ದೀನಿ ಇವತ್ತು, ತಿಂಡಿಗೆ ಅಂತ ಅಂದ್ಬಿಟ್ಟು ಪಲಾವ್ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ಪಲಾವ್ ಮಾಡಬೇಕಿದ್ರೆ ಪೇಸ್ಟ್ ರೆಡಿ ಮಾಡಿಟ್ಕೊಂಡು ಮಾಡ್ತಾ ಇದ್ದೆ. ಅಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ಪೇಸ್ಟ್ ರೆಡಿ ಮಾಡ್ತಾ ಇದ್ದೆ. ಇವತ್ತು ಸಿಂಪಲ್ ಆಗಿ ಮಸಾಲ ಹಾಕಿ ಮಾಡಿದ್ದೆ. ತುಂಬಾನೇ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಅಂತೂ ಸಖತ್ತಾಗಿತ್ತು.
ಈ ಲಾಗ್ಸ್ ಕಂಟಿನ್ಯೂಸ್ ಆಗಿ ಮಾಡ್ಬೇಕು ಅಂತ ಅನ್ಕೋತೀನಿ, ಬಟ್ ನನಗೆ ಮಾಡೋದಿಕ್ಕೇನೆ ಆಗ್ತಾ ಇಲ್ಲ ಸ್ನೇಹಿತರೆ. ಒಂದಿನ ಮಾಡಿದ್ರೆ ನೆಕ್ಸ್ಟ್ ಡೇ ಮಾಡೋದಿಕ್ಕಾಗಲ್ಲ, ಇದೇ ತರ ಆಗ್ತಾ ಇದೆ. ಏನಂತ ಗೊತ್ತಿಲ್ಲ. ಒಂದೊಂದ್ಸಲ ಕೆಲಸ ಸ್ವಲ್ಪ ಮನೆ ಕೆಲಸ ಜಾಸ್ತಿ ಇರತ್ತೆ, ಆ ಟೈಮಲ್ಲಿ ಸ್ವಲ್ಪ ಟಯರ್ಡ್ ಆಗಿರ್ತೀನಿ. ತುಂಬಾ ಕಷ್ಟ ಅಂತ ಅನ್ಸುತ್ತೆ ನನಗೆ ಯೂಟ್ಯೂಬ್ ವಿಡಿಯೋಸ್ ಎಲ್ಲ ಮಾಡೋದು. ಸೊ ಆ ಟೈಮ್ನಲ್ಲಿ ಒಂದೆರಡು ದಿನ ಹಾಗೆ ಬ್ರೇಕ್ ತಗೊಂಡು ಆಮೇಲೆ ವಾಪಸ್ ಕಂಟಿನ್ಯೂ ಮಾಡ್ತೀನಿ. ಒಂದೊಂದ್ಸಲ ತಲೆನೇ ಓಡಲ್ಲ, ಏನ್ ಮಾಡೋದಂತಾನೆ ಗೊತ್ತಾಗಲ್ಲ. ಕೆಲಸ ಮಾಡ್ತಾ ಇರ್ತೀನಿ, ಮನೆಯಲ್ಲಿ ರೆಸಿಪಿಗಳನ್ನ ಮಾಡ್ತೀನಿ, ಆದ್ರೂ ಕೂಡ ಅದನ್ನ ವಿಡಿಯೋ ಮಾಡ್ಬೇಕು ಅನ್ನೋ ಮನ್ಸು ಬರಲ್ಲ. ಎಲ್ಲ ಹೆಣ್ಮಕ್ಳು ಹೀಗೆ ಅಲ್ವಾ, ಮನೇಲಿ ಇರುವಂತ ಹೆಣ್ಮಕ್ಳು ಎಲ್ರು ಕೂಡ ಲಾಗ್ ಮಾಡೋರು ಕೂಡ ಅಷ್ಟೇನೆ, ಲಾಗ್ ಮಾಡದೇ ಇರೋರು ಕೂಡ ಅಷ್ಟೇನೆ. ಮನ್ಸು ಯಾವಾಗ್ಲೂ ಒಂದೇ ತರ ಇರಲ್ಲ. ಒಂದೊಂದ್ಸಲ ಮೂಡ್ ಸ್ವಿಂಗ್ ಆಗತ್ತೆ, ಏನೇನೋ ಯೋಚನೆಗಳು ತಲೆಗೆ ಬರತ್ತೆ, ಮನ್ಸು ಕೆಟ್ಟೋಗಿರತ್ತೆ, <laughs> ಇದೇ ತರ ಆಗ್ತಾ ಇರತ್ತೆ. ಯಾವಾಗ್ಲೂ ದಿನದ 24 ಗಂಟೆ ಪ್ರತಿದಿನ ನಾವು ಖುಷಿಯಾಗಿರ್ಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟ, ಅದು ಸಾಧ್ಯನೇ ಇಲ್ಲ ಅಂತ ಅನ್ಕೋತೀನಿ. ಹಾಗೆ ಕೆಲವೊಂದು ಜೀವನದಲ್ಲಿ ಏನಾದ್ರೂ ಇನ್ಸಿಡೆಂಟ್ ಎಲ್ಲ ನಡೆದಿರತ್ತೆ, ಸೊ ಅದು ಒಂದೊಂದ್ಸಲ ನೆನ್ಪಿಗೆ ಬರತ್ತೆ. ನೆನ್ಪಿಗೆ ಬಂದ್ರೆ ಅದು ಅಂದ್ರೆ ಬೇಗ ಹೋಗಲ್ಲ ಮನ್ಸಿಂದ. ಈ ತರ ಎಲ್ಲ ಇರತ್ತೆ ಎಲ್ಲಾರ ಜೀವನದಲ್ಲೂ ಕೂಡ. ಇದು ಇದ್ದಿದ್ದೇ, ಇದೇನು ಹೊಸ್ತಲ್ಲ, ನನ್ನ ಜೀವನದಲ್ಲಿ ಮಾತ್ರ ಅಂತ ಹೇಳೋದಕ್ಕಾಗಲ್ಲ. ಎಲ್ಲಾರ ಜೀವನದಲ್ಲೂ ಕೂಡ ಇದೊಂದೊಂದು ರೀತಿಯಾದಂತಹ ಕೆಲವೊಂದು ಕೆಟ್ಟ ಘಟನೆಗಳಿರ್ಬೋದು, ಎಲ್ಲ ನಡ್ದಿರತ್ತಲ್ವಾ, ಸೊ ಇರತ್ತೆ ಅಂತ ಅನ್ಕೋತೀನಿ. ಹಾಗೆ ಒಂದೊಂದ್ಸಲ ಜೀವನದಲ್ಲಿ ಹೇಗೆ ಅಂತ ಹೇಳಿದ್ರೆ, ಒಂದ್ ದೊಡ್ಡ ಪ್ರಶ್ನೆ ಎದುರುಗಡೆ ಇರತ್ತೆ. ಜೀವನ ಅಂದ್ರೆ ಇಷ್ಟೇನಾ, ಏನು ಬೆಳಿಗ್ಗೆ ಎದ್ದೇಳು, ತಿಂಡಿ ಮಾಡು, ಮನೆ ಕೆಲಸ ಮಾಡು, ಸಂಜೆ ತನಕ ಎಲ್ಲ ಮನೆ ಕೆಲಸ ಮಾಡಿ ಮಾಡಿ ಆಮೇಲೆ ಸಂಜೆ ಸುಸ್ತಾಗಿ ಮಲಗು, ಇಷ್ಟೇನಾ ಜೀವನ ಅಂತ ಅನ್ಸತ್ತೆ. ಇವಾಗ ಸ್ವಲ್ಪ ಆಧ್ಯಾತ್ಮದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ನಾನು. ಯಾಕಂತ ಹೇಳಿದ್ರೆ ಆಧ್ಯಾತ್ಮದ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ರೆ ಒಳ್ಳೇದು. ನಾವ್ ಯಾರು, ಏನಕ್ಕೋಸ್ಕರ ಬಂದಿದೀವಿ, ಜೀವನದಲ್ಲಿ ನಮ್ದು ಏನೆಲ್ಲ ನಡೆಯುತ್ತೆ, ಯಾಕೋಸ್ಕರ ನಡೆಯುತ್ತೆ, ಕೆಲವೊಂದು ಇನ್ಸಿಡೆಂಟ್ ಎಲ್ಲ ನಡೆದಾಗ ಏನಕ್ಕೆ ಈ ತರ ಆಗತ್ತೆ, ಮನೆ ಅಂದ್ರೆ ಫ್ಯಾಮಿಲಿಯವ್ರದ್ದು ಯಾರ್ದಾದ್ರು ಹೆಲ್ತ್ ಅಪ್ಸೆಟ್ ಆಗಿರತ್ತೆ, ಮನೇಲಿ ಯಾರ್ದಾದ್ರೂ ಹೆಲ್ತ್ ಅಪ್ಸೆಟ್ ಆಗಿರತ್ತೆ, ನಮ್ಮ ಹೆಲ್ತ್ ಅಪ್ಸೆಟ್ ಆಗಿರತ್ತೆ, ಇದೆಲ್ಲ ಯಾಕೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಮ್ಗೆ ಉತ್ತರನೇ ಇರಲ್ಲ. ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ಅದಕ್ಕೆ ಉತ್ತರನೇ ಸಿಗಲ್ಲ. ಅದಕ್ಕೆ ಉತ್ತರ ಸಿಗ್ಬೇಕಿದ್ರೆ ಸ್ವಲ್ಪ ಆದ್ರೂ ನಾವು ಆಧ್ಯಾತ್ಮದ ಕಡೆಗೆ ಹೋಗ್ಲೇಬೇಕು ಅಂತ ಅನ್ಕೋತೀನಿ. ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗತ್ತೆ ಈ ಏನು ಏನಕ್ಕೆ ಈ ತರ ಆಗ್ತಾ ಇದೆ ಜೀವನದಲ್ಲಿ. ಅಂದ್ರೆ ಕೆಲವೊಬ್ರು ತುಂಬಾ ಕಷ್ಟ ಪಡ್ತಾ ಇರ್ತಾರೆ ಕೆಲವೊಂದು ವಿಷಯಗಳಲ್ಲಿ, ಈ ತರ ಎಲ್ಲ ಯಾತಕ್ ಆಗ್ತಾ ಇದೆ ಅಂತ ಅನ್ನೋದು ಅಲ್ಲಿ ಹೋದ್ರೆ ಉತ್ತರ ಸಿಗತ್ತೆ. ನಾನ್ ಕೂಡ ಯೂಟ್ಯೂಬ್ ಅಲ್ಲೇ ನೋಡೋದು, ಯೂಟ್ಯೂಬ್ ಅಲ್ಲಿ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಎಲ್ಲ ಸಿಗತ್ತೆ. ಏನೇ ಇರ್ಲಿ ಜೀವನದಲ್ಲಿ, ಏನೇ ನಡೀಲಿ, ಎಲ್ಲದಕ್ಕೂ ಕೂಡ ಈ ಆಧ್ಯಾತ್ಮದಲ್ಲಿ ಉತ್ತರ ಅನ್ನೋದು ಇದ್ದೇ ಇರತ್ತೆ. ನಾವು ಅದನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ಬೇಕು ಅಷ್ಟೇನೆ. ತಿಳ್ಕೊಂಡ್ರೆ ನಮ್ಗೆ ಜೀವನ ಅನ್ನೋದಷ್ಟು ಕಷ್ಟ ಅಂತ ಅನ್ಸಲ್ಲ. ಜೀವನದಲ್ಲಿ ಏನೇ ನಡೆದಿದ್ರು ಕೂಡ ಅದು ಸಾಮಾನ್ಯ ಅಂತ ಅನ್ಸತ್ತೆ. ತುಂಬಾ ಈಸಿಯಾಗಿ ತಗೋತೀವಿ ನಾವ್ ಅದನ್ನ. ನಮ್ಗೆ ಟೆನ್ಷನ್ ಮಾಡ್ಕೊಳಲ್ಲ, ಡಿಪ್ರೆಷನ್ಗೆ ಹೋಗಲ್ಲ.
ಇದ್ರಿಂದೆಲ್ಲ ನಾವು ಹೊರಗೆ ಬರ್ಬೇಕಿದ್ರೆ ಸ್ವಲ್ಪನಾದ್ರೂ ಈ ತರ ಭಗವದ್ಗೀತೆ ಓದೋದಿರ್ಬೋದು, ಆಧ್ಯಾತ್ಮದ ಬಗ್ಗೆ ತಿಳ್ಕೊಳ್ಳೋದಿರ್ಬೋದು, ಆತ್ಮಗಳ ಬಗ್ಗೆ ತಿಳ್ಕೊಳ್ಳೋದಿರ್ಬೋದು, ಇದೆಲ್ಲ ಮಾಡ್ಲೇಬೇಕು ಅಂತ ನನ್ಗೆ ಒಂದು ಅನ್ಸಿದೆ ಈ ನಡುವೆ ಅಂತಾನೆ ಹೇಳ್ಬೋದು. ನಿಮ್ಗೆ ಕೂಡ ಅಷ್ಟೇನೆ, ಜೀವನದಲ್ಲಿ ಏನಾದ್ರೂ ಕಷ್ಟ ಪಡ್ತಾ ಇದ್ದೀರಿ, ನನ್ಗೆ ಯಾಕೆ ಈ ತರ ಆಗ್ತಾ ಇದೆ, ನಾನ್ ಯಾಕೆ ಕಷ್ಟ ಪಡ್ತಾ ಇದ್ದೀನಿ, ನನ್ಗೆ ಯಾಕೆ ಮನ್ಸು ಕೆಟ್ಟೋಗ್ತಾ ಇದೆ, ದಿನಾ ಕೆಟ್ಟ ಕೆಟ್ಟ ಆಲೋಚನೆಗಳು ಯಾಕೆ ಬರ್ತಾ ಇದೆ ಅಂತ ಇದ್ರೆ ಒಂದ್ಸಲ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ನೋಡಿ. ತುಂಬಾ ಜನ ಆಧ್ಯಾತ್ಮದ ಬಗ್ಗೆ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಆತ್ಮಗಳ ಬಗ್ಗೆ ಇರ್ಬೋದು, ನಾವ್ ಯಾರು, ಯಾಕೋಸ್ಕರ ನಾವು ಬಂದಿದ್ದೀವಿ, ಯಾಕೋಸ್ಕರ ಹುಟ್ಟಿದೀವಿ ನಾವು, ಇದೆಲ್ಲದಕ್ಕೂ ಉತ್ತರ ಸಿಗತ್ತೆ ನಿಮ್ಗೆ ಕೂಡ. ಅರ್ಥ ಮಾಡ್ಕೊಳ್ಳೋ ಮನ್ಸಿರ್ಬೇಕು. ಸ್ವಲ್ಪ ಅರ್ಥ ಕೆಲವೊಬ್ರಿಗೆ ಅರ್ಥ ಆಗೋದಕ್ಕೆ ಕಷ್ಟ ಆಗ್ಬೋದು ಇದು, ಬಟ್ ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನನ ಮಾಡ್ಬೇಕು. ಒಂದ್ಸಲ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ವಾಪಸ್ ಅದನ್ನೇ ಒಂದೆರಡ್ ಮೂರ್ ಸಲ ನೋಡಿದಾಗ ನಿಮ್ಗೆ ಖಂಡಿತವಾಗ್ಲೂ ಗೊತ್ತಾಗತ್ತೆ ಏನಂತ ಅಂದ್ಬಿಟ್ಟು. ಇದ್ರ ಬಗ್ಗೆ ತಿಳ್ಕೊಳ್ಳೋದ್ರಿಂದ ಎಷ್ಟೋ ಒಂದು ರೋಗಗಳಿಂದ ನಾವು ಮುಕ್ತಿನ ಪಡಿಬಹುದು ಅಂತ ಅನ್ಕೋತೀನಿ. ಭಗವದ್ಗೀತೆ ಓದಿದ್ರು ಅಷ್ಟೇನೆ, ಅದ್ರಲ್ಲಿ ಕೂಡ ಅಷ್ಟೇನೆ, ತುಂಬಾ ಇದೆ, ತುಂಬಾ ಬೇಕಾಗಿರುವಂತದ್ದೆಲ್ಲ ಇದೆ. ನನ್ಗೆ ಕೂಡ ಪುಸ್ತಕ ಓದ್ತಾ ಇದ್ದೆ, ಸ್ಟಾರ್ಟಿಂಗ್ ಅಲ್ಲಿ ಅರ್ಥನೇ ಆಗ್ತಾ ಇರ್ಲಿಲ್ಲ ಭಗವದ್ಗೀತೆ ಏನು ಓದ್ತಾ ಇದ್ದೀನಿ ಅನ್ನೋದೇ ತಲೆಗೆ ಹೋಗ್ತಾ ಇರ್ಲಿಲ್ಲ. ನಂತರ ಸ್ವಲ್ಪ ಸ್ವಲ್ಪ ಅರ್ಥ ಆಗೋದಕ್ಕೆ ಸ್ಟಾರ್ಟ್ ಆಯ್ತು. ಮತ್ತೆ ನಾನು ಏನ್ ಮಾಡಿದೆ ಅಂತ ಹೇಳಿದ್ರೆ, ಭಗವದ್ಗೀತೆ ಪುಸ್ತಕ ಓದೋದನ್ನ ಬಿಟ್ಟು ಈ ಯೂಟ್ಯೂಬ್ ಅಲ್ಲೇ ಜಾಸ್ತಿ ಜಾಸ್ತಿ ನೋಡೋದಕ್ಕೆ ಶುರು ಮಾಡಿದೆ. ಬೋಧನೆಗಳಿರ್ಬೋದು, ಅಧ್ಯಾಯಗಳಿರ್ಬೋದು, ಕೆಲವೊಂದು ಅಧ್ಯಾಯಗಳು ಕೆಲವೊಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಅಧ್ಯಾಯಗಳಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಅದನ್ನ ತಿಳ್ಕೊಳ್ಳೋದಿರ್ಬೋದು, ಈ ತರ ಎಲ್ಲ ನೋಡೋದಕ್ಕೆ ಶುರು ಮಾಡಿದೆ. ಇವಾಗಂತೂ ಕಂಪ್ಲೀಟ್ ಆಗಿ ನನಗೆ ಬುಕ್ ಓದ್ಬೇಕಿದ್ರೆ ಅರ್ಥ ಆಗತ್ತೆ, ಏನ್ ಅದ್ರಲ್ಲಿ ಹೇಳಿದ್ದಾರೆ, ಯಾವ ತರ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಏನು ಶ್ಲೋಕದ ಅರ್ಥಗಳೇನು, ಭಾವಾರ್ಥ ಏನು, ಎಲ್ಲವನ್ನೂ ಕೂಡ ಇವಾಗೊಂದು ಅರ್ಥ ಮಾಡ್ಕೊಳ್ಳುವಂತಹ ಮನಸ್ಥಿತಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗ್ಲಾರ್ದು. ಇದಕ್ಕೆಲ್ಲ ಕಾರಣ ನಾನು ನೋಡಿರುವಂತಹ ಯೂಟ್ಯೂಬ್ ವಿಡಿಯೋಸ್ಗಳಂತಾನೆ ಹೇಳ್ಬೋದು. ಭಗವದ್ಗೀತೆ ಬಗ್ಗೆ ಇರ್ಬೋದು, ಕೆಲವೊಂದು ಬೋಧನೆಗಳಿರ್ಬೋದು, ಕೆಲವೊಂದು ಅಧ್ಯಾಯದಲ್ಲಿ ಅಂದ್ರೆ ನಮ್ಮ ಮನ್ಸು ಯಾವ ತರ ಇರತ್ತೆ ಆ ತರ ಇದ್ದಾಗ ಇಷ್ಟನೇ ಅಧ್ಯಾಯ ಓದಿ ಭಗವದ್ಗೀತೆಯ ಇಷ್ಟನೇ ಅಧ್ಯಾಯದಲ್ಲಿ ನಿಮ್ಗೆ ಬೇಕಾಗಿರುವಂತ ಉತ್ತರ ಸಿಗತ್ತೆ ಅಂತ ಇರತ್ತೆ. ಸೊ ಅದನ್ನ ನಾನು ತುಂಬಾನೇ ಚೆನ್ನಾಗಿ ಅದನ್ನ ಓದಿ ಅರ್ಥ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇರ್ತೀನಿ. ಇನ್ನೊಂದು ಮನೆಯಲ್ಲೇ ಇರುವಂತಹ ಹೆಣ್ಮಕ್ಳಿಗೆ ಒಂದು ಜಾಸ್ತಿಯಾಗಿ ಕಾಡುವಂತಹ ಒಂದು ಪ್ರಾಬ್ಲಮ್ ಅಂತ ಹೇಳಿದ್ರೆ ಆಂಗ್ಸೈಟಿ ಪ್ರಾಬ್ಲಮ್ ಅಂತ ಹೇಳ್ಬೋದು. ಭಯ, ಅದು ವಿನಾಕಾರಣ ಬರುತ್ತೆ ಮನ್ಸಿಗೆ. ಮನೆಯಿಂದ ಯಾರಾದ್ರೂ ಹೊರಗಡೆ ಹೋಗಿರ್ತಾರೆ, ಟೈಮಿಗೆ ಕರೆಕ್ಟ್ ಆಗಿ ಬಂದಿರಲ್ಲ, ಇಲ್ಲ ಅಂತ ಹೇಳಿದ್ರೆ ಫೋನ್ ಮಾಡ್ತೀವಿ, ಫೋನ್ ರಿಸೀವ್ ಮಾಡಲ್ಲ, ಒಂದೆರಡ್ ಸಲ ಫೋನ್ ಮಾಡಿದ್ರು ರಿಸೀವ್ ಮಾಡಲ್ಲ ಅಂತ ಅಂದಾಗ ಒಂಥರ ಏನೋ ಭಯ ಆಗೋದಿಕ್ಕೆ ಶುರು ಆಗುತ್ತೆ. ಇದಕ್ಕೆ ಆಂಗ್ಸೈಟಿ ಅಂತ ಹೇಳ್ತಾರೆ. ಇದು ಒಂದು ಪ್ರಾಬ್ಲಮೇ. ಸೊ ಇದು ನಿಜವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಮ ದಡ್ಡತನ ಇದು. ಈ ತರ ಯೋಚನೆ ಮಾಡೋದೇ ತುಂಬಾ ದೊಡ್ಡ ತಪ್ಪು. ನಾವು ಇದಕ್ಕೆ ಕೂಡ ಉತ್ತರ ನಮ್ಮಲ್ಲಿಲ್ಲ, ಬಟ್ ನೀವು ಭಗವದ್ಗೀತೆ ಓದಿದ್ರೆ ಅದ್ರಲ್ಲಿ ಖಂಡಿತವಾಗ್ಲೂ ಉತ್ತರ ಸಿಗತ್ತೆ. ಈ ರೀತಿ ಯೋಚನೆ ಎಲ್ಲ ಮಾಡ್ಬಾರ್ದು, ಈ ರೀತಿ ಯಾಕೆ ಯೋಚನೆ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಿಮ್ಗೆ ಅಲ್ಲಿ ನಿಮ್ಗೊಂದು ಕ್ಲಾರಿಟಿ ಸಿಗತ್ತೆ.
ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಭಗವದ್ಗೀತೆ ಬುಕ್ನ ಓದ್ಬೋದು, ಹಾಗೆ ಯೂಟ್ಯೂಬಲ್ಲಿ ಆಧ್ಯಾತ್ಮದ ಬಗ್ಗೆ ಎಲ್ಲ ತಿಳ್ಕೊಬಹುದು. ಒಂದು ಏನೋ ಹೇಳ್ಬೇಕು ಅಂತ ಅನ್ನಿಸ್ತು ಇವತ್ತಿನ ದಿನ, ನಾನು ತಿಳ್ಕೊಂಡಿರೋದನ್ನ ಸ್ವಲ್ಪ ನಿಮ್ಗೆ ಕೂಡ ತಿಳ್ಸೋಣ ಅಂತ ಅನ್ನಿಸ್ತು. ಕೆಲವೊಂದು ರೆಸಿಪಿನ ಇಲ್ಲೇ ಮಾತಾಡ್ತಾ ಮಾತಾಡ್ತಾ ಶೇರ್ ಮಾಡಿದೀನಿ. ಹಾಗೆ ಅದನ್ನ ಬೇಕಿದ್ರೆ ನೀವು ಯಾವ್ದಾದ್ರು ರೆಸಿಪಿನ ಟ್ರೈ ಮಾಡ್ಬೋದು. ಹಾಗೆ ಇಷ್ಟೇ ಇವತ್ತಿನ ಲಾಗ್. ಯಾರಿಗಾದ್ರೂ ಯೂಸ್ ಆದ್ರೆ ಯೂಸ್ ಆಗತ್ತೆ. ಏನಾದ್ರೂ ಹೇಳೋದಕ್ಕಿದ್ರೆ ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ಲಾಗಲ್ಲಿ. ಬಾಯ್.